ಏ ಬಾ ಇಲ್ಲಿ ಅದೇ ಬಾ ಜಲ್ದಿ ಬರ್ರಿ ಬರ್ರಿ ಇಲ್ಲೇ ಅದೇ ಬರ್ರಿ ಬರ್ರಿ ಪಟ್ಟಣ.
ಏ ಬರ್ರಿ ಪಟ್ನಿ ಬರ್ರಿ.
ಇದ್ರ ಬರ್ರಿ.
ಬೇಕಾಗೈತೆ ಹೇಳ್ರದು.
ಈ ಕಡೆ ಬರ್ರಿ ಸರ್.
ಇದು ಕಾಣಿಸ್ಬೇಕು, ಇದು ಕಾಣಿಸ್ಬೇಕು.
ನಾವು ಈ ಕಡೆ ಇಡ್ರಿ, ನಾನು ತಗೊಳ್ಳೋದು ಮ್ಯಾಲ ಇಡ್ರಿ, ಮ್ಯಾಲ ಇಡ್ರಿ.
ಮತ್ತೆ
ಒಬ್ರು ನೀವು ಹೋಗ್ರಿ ಅಮ್ಮ, ನೀವು ಹೋಗ್ರಿ, ನೀವು ಹೋಗ್ರಿ. ಒಬ್ರು ಹೋಗ್ರಿ. ಅಜ್ಜಿ ಹೋಗ್ಲಿ ಬರಂಗಿಲ್ಲ, ಅಜ್ಜಿನ ಬರ್ತಾರ.
ಯಾರು ಕೊಟ್ರಿ ಬಿಡ್ರಿ.
ಅಜ್ಜಿಗ್ ಬ್ಯಾಡ್ರಿ. ಆ ಅಜ್ಜ.
ಹಾಂ, ಹೇಳ್ರಿ ಮೇಡಮ್.
ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ವತಿಯಿಂದ ಇವತ್ತಿನ ದಿವಸ ನಾವು ಮುಖ್ಯವಾದಂಥ 5 ಬೇಡಿಕೆಯೊಂದಿಗೆ ರಾಜ್ಯಪಾಲರಿಗೆ ಸಹಿ ಸಂಗ್ರಹಣೆ ಮಾಡಿ, ಇಡೀ ಓಣಿ ಓಣಿಗೆ ಹೋಗಿ ಸಹಿ ಸಂಗ್ರಹಣೆ ಮಾಡಿ ರಾಜ್ಯಪಾಲರಿಗೆ ನಾವು ಮನವಿ ಪತ್ರ ಸಲ್ಲಿಸಿವಿ. ಏನು ಮನವಿ ಪತ್ರ ಸಲ್ಲಿಸಿವಿ ಅಂದ್ರೆ, ನಾವು ಬೆಲೆ ಏರಿಕೆ ನಿಯಂತ್ರಣ ಮಾಡಬೇಕು ಹಾಗೂ ನಮ್ಮ ಕೇರಳ ಮಾದರಿ ಒಳಗೆ 14 ಪದಾರ್ಥವನ್ನು ರೇಷನ್ ಒಳಗೆ ಕೊಡಬೇಕು, ಸಾರ್ವತ್ರಿಕ ರೇಷನ್ ಪ್ರಣಾಳಿಯನ್ನು ಬಲಿಷ್ಠ ಮಾಡಬೇಕು. ಆಮೇಲೆ ಸೀಮೆ ಎಣ್ಣೆದು ಏನಾದರೂ ಮೊದಲ ಕನಿಷ್ಠ 12 ಇದು ಗ್ಯಾಸನ್ನು ಕೊಡಬೇಕು, ಅದ್ರೊಳಗೂ ಸಬ್ಸಿಡಿ ಕೊಡಬೇಕು. ಬರೀ ಗ್ಯಾಸ್ ಕೊಟ್ಟಾರ, ಆದ್ರೆ ಮೊದಲಿನ ಸರ್ಕಾರ 450 ರೂಪಾಯಿ ತೊಗೊಂಡು 150 ರೂಪಾಯಿ ಸಬ್ಸಿಡಿ ಹಾಕ್ತಿದ್ರು. ಆದರೆ ಇವತ್ತಿನ ದಿವಸ 830, 850 ರೂಪಾಯಿ ತೊಗೊಂಡು ಸಬ್ಸಿಡಿ ಬರೀ 17 ಪೈಸೆ ಹಾಕ್ತಾರೆ. ಆ 17 ಪೈಸೆ ಅಂದ್ರೆ 17 ರೂಪಾಯಿ ಹಾಕಿದ್ರೆ ಏನಾರ 17 ಪೈಸೆ ಅನ್ಕಿಸಿನ ಸಬ್ಸಿಡಿ ಅನ್ಕಿಸಿನ ಮೆಸೇಜ್ ಬರ್ತದೆ. ಅದು ಯಾವ ಲೆಕ್ಕಕ್ಕೆ ಅನ್ಕಿಸಿ ನಾವು ಇವತ್ತಿನ ದಿವಸ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯಿಂದ ಕೇಳ್ತೀವಿ. 5 ಇದರಿಂದ ಅದು ಮಾನವ ಹಕ್ಕು ಇದರ ದಿವಸ ಕೊಡೋದಿತ್ತು 10ನೇ ತಾರೀಕಿಗೆ. ಆದ್ರೆ ನಾವು ಇವತ್ತಿನ ದಿವಸ 12ನೇ ತಾರೀಕಿಗೆ ಅನ್ಕಿಸಿ ಇಟ್ಕೊಂಡು ಅದೇ ರೀತಿಯಿಂದ ಒಂದು 500 ಸಹಿ ಸಂಗ್ರಹಣೆ ಮಾಡಿ ರಾಜ್ಯಪಾಲರಿಗೆ ಕಳಿಸ್ತೀವಿ.
ಹೆಸರು ಹೇಳ್ರಿ.
ಸುರೇಖಾ ರಜಪೂತ್, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಮುಖಂಡರು.